ವೈಟ್ಫೀಲ್ಡ್ನ ನೆಕ್ಸಸ್ ಶಾಂತಿನಿಕೇತನ್ ಮಾಲ್ನಲ್ಲಿ ಪ್ರಪ್ರಥಮವಾಗಿ ಡಿಜಿಟಲೀಕೃತ ಮನರಂಜನಾ ಡ್ರಿಲ್ಸ್ಕೇಪ್ ಅನಾವರಣಗೊಳಿಸಿದ್ದು, ವಾಸ್ತವ ಮೀರಿದ ಪ್ರಪಂಚದೆಡೆಗೆ ಹೆಜ್ಜೆ ಹಾಕಲು ಡ್ರಿಲ್ಸ್ಕೇಪ್ ಎಂಬ ಮತ್ತೊಂದು ಮೊದಲ ಅನುಭವವನ್ನು ನೆಕ್ಸಸ್ ಶಾಂತಿನಿಕೇತನ್ ಮಾಲ್ ಪ್ರಸ್ತುತಪಡಿಸಿದೆ. ಡಿಜಿಟಲ್ ಮನರಂಜನಾ ಸಾಹಸ ವಲಯ ಇದಾಗಿದ್ದು, ಜೀವನದ ವೈವಿಧ್ಯದಲ್ಲಿ ಆಗ್ಮೆಂಟೆಡ್ ರಿಯಾಲಿಟಿ ಮತ್ತು ವರ್ಚುವಲ್ ರಿಯಾಲಿಟಿ ತಂತ್ರಜ್ಞಾನಗಳ ಬಳಕೆಯಲ್ಲಿ ಹೆಚ್ಚಿನ ಬದಲಾವಣೆ ಇದಾಗಿದೆ. ವರ್ಚುವಲ್ ರಿಯಾಲಿಟಿ ಗಾಳಿಯಲ್ಲಿ ಚಲಿಸುವ ಭೂದೃಶ್ಯಗಳ ಮೇಲೆ ಜಿಗಿಯಿರಿ, ನೈಜ ಅಥವಾ ಭೌತಿಕ ರೀತಿಯಲ್ಲಿ ಜಗತ್ತಿನ ಪ್ರಳಯ ದಿನದ ಡೂಮ್ಸ್ಡೇಯೊಂದಿಗೆ ಕಾಲಜ್ಞಾನದ ಯುದ್ಧಭೂಮಿಗೆ ಹೆಜ್ಜೆ ಹಾಕಿ ಅಥವಾ ಹೊಳೆಯುವ ಹೋಲೋಗ್ರಾಮ್ ಬೆಳಕಿನೊಂದಿಗೆ ತಂತ್ರಜ್ಞಾನದ ಮಾಯಾಜಾಲದ ಅನುಭವದ ತ್ರೀ ಡಿ ದೃಶ್ಯಗಳು ಗಾಳಿಯಲ್ಲಿ ಗೋಚರಿಸುತ್ತವೆ.
Experience is very nice over here. And this paraglider is very nice also. And also this three D picture we are taking also, it's very fun over here. We came for shopping, but we ended up with this playing all that. So it, we had a very fun time with it. Yeah, that's it. Saurabh.
ನಮಸ್ಕಾರ. ಆ, ವಿನೀತಾ, ಆ, ನನ್ನ ಹೆಸರು ರಘುನಾಥ್, ನಮ್ಮ ಹೆಂಡತಿ ಹೆಸರು ವಿನೀತಾ ಅಂತ. ನಾವು ಇಲ್ಲಿ ಈಗ ಐದು ಗೇಮ್ ಇದೆ ಇಲ್ಲಿ. ನಾವು ಬಂದು ತುಂಬ ಎಂಜಾಯ್ ಮಾಡಿದ್ವಿ. ನನ್ನ ಮಗಳು ಇನ್ನೂ ಆಡ್ತಾ ಇದ್ದಾಳೆ. ನಾವು ತ್ರೀ ಡಿ ಫೋಟೋಲ್ಲಿ ತುಂಬ ಸಂತೋಷದಿಂದ ತಗೊಂಡಿದ್ದೀವಿ, ಯಾಕಂದರೆ ನಮಗೆ ಆ ಥರ ನಮ್ಮ ಒಂದು ನಗು ಭಾವನೆ ಆಗಲಿ ಅಥವಾ ವ್ಯಂಗ್ಯವಾಗಲಿ ಆ ಥರ ಬರೋದು, ಚಿತ್ರಣ ಮಾಡೋದು ಎಲ್ಲೂ ನೋಡಿಲ್ಲ. ಇದು ನಮಗೆ ಒಂದು ಹೊಸ ಎಕ್ಸ್ಪೀರಿಯನ್ಸು. ನಮಗೆ ತುಂಬ ಸಂತೋಷ ಕೊಟ್ಟಿದೆ.
If you're dancing so fast, it's not recognizing.
Uh, this one, it was very amazing, very scary also at the same time. The A R one, uh, it was easy to play. Yeah, very fun. And this one, uh, it was also very fun. I like uh, shooted so many dinosaurs. And here I was shooting, uh, and here I was aiming, shooting bad people.